ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಂತೂ ಎಲ್ಲರ ಫೇವ್ರೆಟ್ಟು ಹೊರಗಡೆನೇ ಹೋಗಿ ತಿಂತೀವಿ, ಬೇಕ್ರಿಲಿ ಹೋಗಿ ತೊಗೊಂಡು ತಿಂತೀವಿ. ಇವತ್ತು ನಾನು ಮನೇಲೇ ಟ್ರೈ ಮಾಡಿದ್ದೀನಿ. ಇದು ನಾನು ಇವತ್ತು ಮಾಡಿದ್ದು ವೆಜಿಟೇಬಲ್ಸ್ ಪಪ್ಸು. ಅದು ಓವನ್ ಇಲ್ಲದೇ ಮಾಡಿರೋಂಥ ಕ ಕ್ರಿಸ್ಪಿಯಾಗಿ ಬಂದೈತೆ. ಮೊದಲನೇ ಸಲ ಟ್ರೈ ಮಾಡಿದೆ, ಮಕ್ಳಿಗಂತೂ ಫೇವ್ರೇಟ್ ಆಗೋಯ್ತು. ಹೋ ಬೇಕ್ರಿಗೆ ಹೋಗಿ ತೊಗೊಂಡು ತಿನ್ನಬೇಕು ಅನ್ನೋದೇ ಬೇಡ. ಇದಕ್ಕೆ ನಾನೊಂದು ಗ್ರೀನ್ ಕಲರ್ ಚಟ್ನಿ ಕೂಡ ಮಾಡಿದ್ದೆ, ಅದನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಯಾವ ರೀತಿ ಮಾಡಿದೆ ಅಂತ ವೀಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡ್ತೀನಿ. ನೀವು ಇದನ್ನು ಒಂದು ಸಲ ಟ್ರೈ ಮುಖ ಮಾಡಿಕೊಡಿ, ಮಕ್ಕಳು ಅಂತೂ ಖುಷಿಪಟ್ಟು ತಿಂತಾರೆ, ತಿಂತಾನೇ ಇರ್ತಾರೆ, ಬೇಕು ಬೇಕು ಅಂತ ಕೇಳಿ ಕೇಳಿ ಇಸ್ಕೊಂಡು. ಮೊದಲಿಗೆ ನಾನೊಂದೊಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ಇಲ್ಲಿ ಎರಡು ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ಜನಕ್ಕೆ ಮಾಡ್ತೀರೋ ಅಷ್ಟು ಪ್ರಮಾಣವಾಗಿ ನೀವೇ ಹಾಕೋಬೇಕಾಗುತ್ತೆ. ನಾನಿಲ್ಲಿ ಎರಡು ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಗೋಧಿ ಹಿಟ್ಟು ಹಾಕಿದ್ರೆ ಅಷ್ಟು ಕ್ರಿಸ್ಪಿಯಾಗಿ ಬರೋದಿಲ್ಲ, ಹಾಗಾಗಿ ನಾನು ಮೈದಾ ಹಿಟ್ಟು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಎಣ್ಣೆ ಇದು ನಾವು ಸಾಂಬಾರಿಗೆಲ್ಲ ಹಾಕ್ತೀವಲ್ವ, ಅಡುಗೆಗೆ ಹಾಕ್ತೀವಲ್ಲ, ಅದೇ ಎಣ್ಣೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಇದೆಲ್ಲ ಮಿಕ್ಸ್ ಮಾಡ್ತಾ ಇದ್ದ ಮಾಡ್ದಾದ್ಮೇಲೆ ನೀರು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕಲಿಸ್ಬೇಕಾಗುತ್ತೆ. ಯಾವ ರೀತಿ ಅಂತಂದರೆ ಚಪಾತಿ ಹಿಟ್ಟು ಅದಕ್ಕೆ ನಾವು ಕಲಿಸ್ಬೇಕಾಗುತ್ತೆ. ಮೈದಾ ಹಿಟ್ಟಲ್ವ, ಕಲಸಿಟ್ಟಾಗ ಸ್ವಲ್ಪ ಸಾಫ್ಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಚಪಾತಿ ಹಿಟ್ಟು ಅದಕ್ಕೆ ನಾವು ಕಲಿಸ್ಬಿಟ್ಟು ಚೆನ್ನಾಗಿ ನಾದಿ ಇಡಬೇಕು. ಯಾಕಂದರೆ ಇದು ನಮಗೆ ಲೇಯರ್ ಲೇಯರ್ ಥರ ಬರಬೇಕಲ್ವ, ಹಾಗಾಗಿ ಇದನ್ನು ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಸಾಫ್ಟಾಗಿ ಚೆನ್ನಾಗಿ ಕಲಸಿ ಒಂದು ಅರ್ಧ ಗಂಟೆ ನೆನೆಯೋಕೆ ಬಿಡಬೇಕು. ಲಾ ಮೇಲ್ಗಡೆ ನೋಡಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಒಣಗಬಾರ್ದು ಅಂತೇಳಿ. ಇದೊಂದು ಅರ್ಧ ಗಂಟೆ ನೆನೆಯೋ ಅಷ್ಟರಲ್ಲಿ ಇದಕ್ಕೊಂದು ಒಳ್ಳೆ ಸ್ಟಫಿಂಗ್ ಮಾಡ್ಕೊಬಿಡೋಣ ಅಂತೇಳಿ ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗಲಿ, ಎಣ್ಣೆ ಬಿಸಿ ಆಗ್ತಿದ್ದಂಗೆ ಜೀರಿಗೆ ಹಾಕ್ತಾಯಿದ್ದೀನಿ. ಸೇಮ್ ಬೇಕ್ರಿಲಿ ಯಾವ ರೀತಿ ಸಿಗುತ್ತೋ ಅದೇ ರೀತಿಯೇ ಟೇಸ್ಟ್ ಬಂದಿತ್ತು. ಇದಕ್ಕೆ ನಾನು ಸೋಂಪನ್ನ ಸಂಗೆ ಕುಟ್ಬಿಟ್ಟು ಹಾಕಿದ್ದೀನಿ. ಇದಕ್ಕೆ ಬೇಕು ಅಂದರೆ ಧನಿಯಾ ಕೂಡ ನೀವು ಹಾಕೋಬೋದು. ಧನಿಯಾ ನಮಗೆ ತಿನ್ನೋಕ್ಕೆ ಇಷ್ಟ ಆಗಲ್ಲ ಅಂತೇಳಿ ಧನಿಯಾನ ಸ್ಕಿಪ್ ಮಾಡಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ಕಮ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಕ್ಕಳು ತಿನ್ನೋದಲ್ವ, ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಬೇಕಾಗುತ್ತೆ. ಹಿಂಗೆ ಹಾಕ್ಬಿಟ್ಟು ಸ್ವಲ್ಪ ನಾನು ನೋಡಿ ಹಿಂಗೆ ಹಾಕಾದ್ಮೇಲೆ ಚೆನ್ನಾಗಿ ಹುರ್ಕೊಂಡು ಶುಂಠಿನ ನಾನು ಒಂದು ಅರ್ಧ ಇಂಚಷ್ಟು ಹಂಗೆ ತುರಿದು ಇಟ್ಕೊಂಡಿದ್ದೆ. ಶುಂಠಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಾಲಿಫ್ಲವರ್ನ ಸಪ್ರೇಟಾಗಿ ಬೇಯಿಸಿಟ್ಕೊಂಡಿದ್ದೆ. ಆಲೂಗಡ್ಡೆನೂ ಕೂಡ ಸಪ್ರೇಟಾಗಿ ಬೇಯಿಸಿ ಚೆನ್ನಾಗಿ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ. ಈ ಆಲೂಗಡ್ಡೆ ಜಾಗದಲ್ಲಿ ನೀವು ಪನ್ನೀರ್ ಹಾಕ್ಕೊಂಡ್ರೆ ಪನ್ನೀರು ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಹಸಿ ಬಟಾಣಿ, ಹಾಗಾಗಿ ನಾನು ಇದನ್ನೇನು ಬೇಯಿಸೋಕೆ ಹೋಗಲಿಲ್ಲ, ಫ್ರೈಯಲ್ಲೇ ಸರಿ ಹೋಗುತ್ತೆ, ಬೆಂದೋಗುತ್ತೆ ಅಂತೇಳಿ ಹಸಿ ಬಟಾಣಿನ ನಾನು ಹಂಗೆ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಯಾವ ರೀತಿ ಅಂದರೆ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಪನ್ನೀರ್ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಪನ್ನೀರ್ ಇರಲಿಲ್ಲ, ಹಾಗಾಗಿ ಪನ್ನೀರನ್ನ ಸ್ಕಿಪ್ ಮಾಡಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕಿದ್ದೀನಿ. ಸ್ವಲ್ಪ ಪಪ್ಸು ಅಂತ ಬಂದಾಗ ಚಟ್ಪಟ ಅಂತ ತಿನ್ನೋಣ ಅಂತೇಳಿ ಆಮ್ಚೂರು ಪೌಡ್ರ್ ಇರುತ್ತಲ್ಲ, ಆಮ್ಚೂರು ಪೌಡ್ರನ್ನ ಹಾಕಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಪಕ್ಕ ನಾವು ಯಾವ ರೀತಿ ಬೇಕ್ರಿಲಿ ನಾವು ತೊಗೊಂಡು ಕ್ರಿಸ್ಪಿಯಾಗಿ ತಿಂತೀವೋ ಅದೇ ರೀತಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ, ಮನೇಲಿ ಮಕ್ಕಳಿರೋರು ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಇನ್ನೂ ನಾನೇನು ಗರಂ ಮಸಾಲ ಖಾರದ ಪುಡಿ ಏನೂ ಹಾಕಿಲ್ಲ. ಇದಿಷ್ಟನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇವಾಗ ಒಂದು ಕಾಲು ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿರೋದ್ರಿಂದ ಖಾರನ ನೋಡಿ ಹಾಕಬೇಕಾಗುತ್ತೆ. ಮಕ್ಕಳು ತಿನ್ನೋದಲ್ವ, ತುಂಬ ಖಾರ ಆದರೆ ಚಟ್ನಿ ಬೇರೆ ಮಾಡೋದ್ರಿಂದ ಈ ಸ್ವಲ್ಪ ಸ್ಟಫಿಂಗ್ ಸ್ವಲ್ಪ ಸಪ್ಪೆನೇ, ಖಾರ ಕಮ್ಮಿನೇ ಇರಲಿ. ನೋಡಿ ಇದೆಲ್ಲ ತಣ್ಣಗಾಗ್ತದೆ, ತಣ್ಣಗಾಗಲಿ ಅಂತೇಳಿ ಒಂದು ಪ್ಲೇಟಿಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಇವಾಗಲೇ ಇರೋದು ನಮಗೆ ಕೆಲಸ. ಇದು ಸ್ವಲ್ಪ ಆರಲಿ.
ಆರತಿ ನೋಡಿ, ಇದಕ್ಕೆ ನಾನು ಒಂದು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಏಕೆಂದರೆ ನಮಗೆ ಅದು ಕ್ರಿಸ್ಪಿಯಾಗಿ ಬರಬೇಕಲ್ಲ ಲೇಯರ್ ಲೇಯರ್, ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕಾರ್ನ್ಫ್ಲೋರು ಎಣ್ಣೆ ಎರಡು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಚೆನ್ನಾಗಿ ಅಂದರೆ ಒಂಥರ ಇದು ಕೂಡ ಹದವಾಗಿ ಬರುತ್ತೆ. ಅಷ್ಟು ಇಷ್ಟು ಪ್ರಮಾಣದ ಬಂದರೆ ಸಾಕು. ತುಂಬ ತೆಳ್ಳಗೆ ನಾವು ಎಣ್ಣೆ ಹಾಕಿರೋದ್ರಿಂದ ಇಷ್ಟೇ ಬರುತ್ತೆ. ಇದಕ್ಕೆ ಇನ್ನೇನು ಜಾಸ್ತಿ ನಾವು ಎಣ್ಣೆ ಹಾಕೋ ಅವಶ್ಯಕತೆ ಇರಲ್ಲ. ಈಗ ಇದನ್ನೆಲ್ಲ ನಾನು ನೆನೆಸಿಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಉಂಡೆ ಮಾಡ್ಕೊತಾ ಇದ್ದೀನಿ. ಇದು ಒಂದು ದೊಡ್ಡದಾಗಿ ನಾವು ಲಟ್ಟಿಸ್ಕೋಬೇಕಾಗಿರೋದ್ರಿಂದ ಶೆಲ್ಫ್ನೆಲ್ಲ ನೀಟಾಗಿ ಒರೆಸಿಟ್ಕೊಂಡಿದ್ದೀನಿ. ಒಂದೊಂದೇ ಉಂಡೆನ ನಾನು ಮಾಡಿ ಇಟ್ಕೊತಾ ಇದ್ದೀನಿ. ಒಂಬತ್ತು ಉಂಡೆ ನನಗಾಗಿತ್ತು. ಯಾಕಂದ್ರೆ ನಾವು ಎರಡು ಕಪ್ ಮೈದಾ ಹಾಕಿರೋದ್ರಿಂದ ಅಷ್ಟು ಉಂಡೆಗಳಾಗಿತ್ತು. ನಾವು ಎಷ್ಟು ಸ ಮಾಡ್ಕೋತೀವೋ ಅದ್ರ ಮೇಲೆ ಆಗುತ್ತೆ ನೋಡಿ. ಇದನ್ನೆಲ್ಲ ನಾನು ಇವಾಗ ಸಪ್ರೇಟಾಗಿ ಹಾಕಿ ಎತ್ತಿಟ್ಕೊತೀನಿ. ಇವಾಗ ಇದನ್ನು ದೊಡ್ಡದಾಗಿ ಲಟ್ಟಿಸ್ಬೇಕಾಗುತ್ತೆ. ಯಾಕಂದ್ರೆ ನಮ್ಗೆ ಅದು ಲೇಯರ್ ಬರಬೇಕು ಅಂತ ಅಂದರೆ ಚಿಕ್ಕದಾಗಿ ಲಟ್ಟಿಸ್ಬಾರ್ದು. ಆದಷ್ಟು ನಾವು ಶೆಲ್ಫಲ್ಲಿ ಇಟ್ಕೊಂಡು ದೊಡ್ಡದಾಗಿ ಲಟ್ಟಿಸ್ಬೇಕಾಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಹೋಟೆಲಲ್ಲಿ ಕೆ ಹೋಟೆಲ್ ಅಂತೀನಿ ಸಾರಿ, ಬೇಕ್ರಿಲಿ ಕೂಡ ಇಷ್ಟು ರುಚಿಯಾಗಿ ಸಿಗೋದಿಲ್ಲ. ನಾವು ಮನೇಲೇ ಯಾಕೆ ಬೇಕೆ ಬೇಕ್ರಿ ಐಟಮ್ನ ಮಾಡ್ಕೊಂಡು ತಿನ್ನಬಾರ್ದು ಅಂತೇಳಿ ಅದು ಓವನ್ ಇಲ್ಲದೆ ನಾನು ಮಾಡಿರೋಂಥ ಪಪ್ಸು ಮೊದಲನೇ ಸಲ ಟ್ರೈ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಮೂರು ದಿವಸ ನಾಲ್ಕು ದಿವಸ ಮಕ್ಳಿಗೆ ರಜೆ ಇದ್ದಿದ್ದರಿಂದ ನನ್ನ ಮಗ ಅಂತೂ ತುಂಬಾ ನಂಗೆ ತಲೆ ತಿಂದ. ಎಷ್ಟು ಅಂತ ಹೊರಗಡೆಯಿಂದ ಮಕ್ಕಳು ತಂದ್ಕೊಡೋದಲ್ವ, ಹಾಗಾಗಿ ನಾನು ಇದನ್ನು ಮನೇಲಿ ಮಾಡಿಕೊಟ್ಟೆ. ನೋಡಿ, ಇದನ್ನೆಲ್ಲ ನಾನು ಚೆನ್ನಾಗಿ ಅಂದರೆ ಎಷ್ಟು ನಾವು ತೆಳ್ಳಗೆ ನಾವು ಲಟ್ಟಿಸ್ಕೋತೀವೋ ಅಷ್ಟು ನಮಗೆ ಇದು ಲೇಯರ್ ಲೇಯರ್ ಬರುತ್ತೆ. ಈಗ ನಾನು ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಲ್ಲ ಕಾರ್ನ್ಫ್ಲೋರು ಮತ್ತು ಎಣ್ಣೆನ, ಅದನ್ನು ಒಂದೊಂದೇ ಚ ಚಪಾತಿ ಮೇಲೆ ಅಲ್ಲ ಹಾಕ್ಕೊಂಡು ಹಾಕ್ಕೊಂಡು ಒಂದ್ರ ಮೇಲೆ ಒಂದು ಜೋಡಿಸ್ಕೋಬೇಕಾಗುತ್ತೆ. ಮೇಯ್ನ್ ನಮ್ಗೆ ಇದೇ ಕೆಲಸ ಇರೋದು, ಇನ್ನೇನು ಕೆಲಸ ಇರಲ್ಲ. ಇದೊಂದು ನಾವು ನೀಟಾಗಿ ಸಣ್ಣ ಸಣ್ಣದಾಗಿ ಲಟ್ಟಿಸ್ಕೊಂಡು ನಾವು ಲಟ್ಟಿಸಿದ್ರೆ ತುಂಬ ಚೆನ್ನಾಗಿ ಪಪ್ಸ್ ಅನ್ನೋದು ಬರುತ್ತೆ. ನೋಡಿ, ನಾನೆಲ್ಲ ಒಂದ್ರ ಮೇಲೆ ಒಂದ್ರ ಮೇಲೆ ಇಟ್ಕೊಂಡು ಇಟ್ಕೊಂಡು ಲಾಸ್ಟಲ್ಲಿ ಅದನ್ನು ನಾನು ಕಾರ್ನ್ಫ್ಲೋರು ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ ಈ ಥರ ನಾವು ಫೋಲ್ಡ್ ಮಾಡಬೇಕಾಗುತ್ತೆ. ಯಾಕಂದ್ರೆ ನಮ್ಗೆ ಅದು ಲೇಯರ್ ಬರಬೇಕು ಅಂತಂದರೆ ಇದೇ ರೀತಿಯೇ ಮಾಡಬೇಕು. ಮನೇಲಿ ಮಕ್ಳಿರೋರ್ಗೆ ಮನೇಲಂತೂ ಏನಾನ ಒಂದು ಟ್ರೈ ಮಾಡ್ತಾನೆ ಇರಬೇಕಲ್ವ. ಯಾಕಂದ್ರೆ ಮಕ್ಕಳು ತಿನ್ನೋ ಮಕ್ಳಿಗೆ ಅವ್ರಿಗೇನು ಗೊತ್ತಾಗುತ್ತೆ ಹೊರಗಡೆಯಿಂದ ಹೆಲ್ತಿನ ಅನ್ಹೆಲ್ದಿನ ಅಂತ ನಮಗೆ ಮಾತ್ರ ಗೊತ್ತಿರುತ್ತಲ್ವ. ಹಾಗಾಗಿ ಮನೇಲೇ ಟ್ರೈ ಮಾಡೋಣ ಅಂತೇಳಿ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ನನಗೂ ಗೊತ್ತಿರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. ಈಗ ನಾನು ನಾಲ್ಕು ಸೈಡು ಫೋಲ್ಡ್ ಮಾಡ್ಕೊಂಡು ಈ ಬಾಕ್ಸ್ ಟೈಪ್ ಥರ ನಾವು ಇವಾಗ ಲಟ್ಟಿಸ್ಬೇಕಾಗುತ್ತೆ. ಇದೊಂದೇ ನಮಗೆ ಟೈಮ್ ಕೊಡೋ ಟೈಮ್ ಹಿಡಿಯೋದು, ಬಾಕಿ ಏನೂ ನಮ್ಗೆ ಅಷ್ಟು ಕಷ್ಟ ಆಗೋದಿಲ್ಲ. ನೋಡಿ, ಚೆನ್ನಾಗಿ ನಾವು ಇದನ್ನು ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗೆ ನಾವು ಇದನ್ನು ಲಟ್ಟಿಸ್ಕೋಬೇಕಾಗುತ್ತೆ. ದೊಡ್ಡದಾಗಿ ಲಟ್ಟಿಸ್ಕೋಬೇಕಾಗುತ್ತೆ. ಬೇಕಾದ್ರೆ ನಮ್ಮ ಆಮೇಲೆ ಕಟ್ ಮಾಡಿ ಆ ಸೈಡಲ್ಲಿರೋದನ್ನೆಲ್ಲ ತಕ್ಕೋಬೋದು. ನಾನು ಇವಾಗ ನೋಡಿ ಇಷ್ಟು ದಪ್ಪ ಇದ್ದರೆ ಸಾಕು. ಇವಾಗ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಬಾಕ್ಸ್ ಟೈಪ್ ಬರಬೇಕಲ್ವ, ಹಾಗಾಗಿ ನಾನು ನೋಡಿ ಈ ಥರ ನಾನು ನಾಲ್ಕು ಸೈಡು ಕಟ್ ಮಾಡಿಕೊಂಡು ಅದನ್ನೆಲ್ಲ ತೆಗ್ದಿಟ್ಕೊಂಡೆ. ಲಾಸ್ಟಲ್ಲಿ ಅದನ್ನು ಪೂರಿ ಕೂಡ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಆ ಕಾರ್ನ್ಫ್ಲೋರ್ ನಾವು ಹಾಕಿ ಎಣ್ಣೆಲಿ ಹಾಕಿರ್ತೀವಲ್ವ, ಅದು ತುಂಬ ಟೇಸ್ಟ್ ಬಂದಿತ್ತು. ಈಗ ನಾನು ನೋಡಿ ಈ ಥರ ನಾಲ್ಕು ಭಾಗ ಮಾಡ್ಕೊಂಡಿದ್ದೀನಿ. ಅಂದರೆ ನಾಲ್ಕಂದರೆ ಈ ಕಡೆ ಮೂರು ಬಂತು, ಈ ಕಡೆ ಮೂರು, ಒಟ್ಟು ಆರು ಪೀಸ್ ಬಂತು. ಇದೇ ರೀತಿ ನಾನು ಮೂರು ಸಲ ಮಾಡಿಕೊಂಡೆ, ಲಟ್ಟಿಸ್ಕೊಂಡು ಲಟ್ಟಿಸ್ಕೊಂಡು ತುಂಬ ಚೆನ್ನಾಗಿ ಬಂತು. ನೀವು ಒಂದು ಸಲ ಟ್ರೈ ಮಾಡಿ. ಇದಕ್ಕೆ ಇವಾಗ ನಾವು ಸ್ಟಫಿಂಗ್ ಮಾಡಿ ಏನು ಇಟ್ಕೊಂಡಿದ್ನಲ್ಲ ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು. ಇಷ್ಟೇ, ಇದಕ್ಕೆ ಇನ್ನೇನು ನಾವು ಫೋಲ್ಡಿಂಗ್ ಮಾಡೋದು ಬೇಡ, ಒಂದೇ ಸಲ ಫೋಲ್ಡಿಂಗ್ ಮಾಡಿದ್ರೆ ಸಾಕು. ಇದನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ಈಗ ಹೋಟೆಲ್ ಬೇಕ್ರಿಲೂ ಕೂಡ ಇಷ್ಟು ಇದೇ ರೀತಿಯೇ ಅಲ್ವಾ ಮಾಡೋದು. ಅವ್ರು ಸ್ವಲ್ಪ ಏನೇನೋ ಹಾಕಿರ್ತಾರೆ, ಅಜ್ವಾಯಿನು ಮತ್ತು ಟೇಸ್ಟಿಂಗ್ ಪೌಡ್ರು ಎಲ್ಲ ಹಾಕಿರ್ತಾರೆ. ನಾವು ಯಾವುದೇ ರೀತಿ ಟೇಸ್ಟಿಂಗ್ ಪೌಡ್ರ್ ಹಾಕೋದು ಬೇಡ. ಧನಿಯಾ ಹಾಕಿದ್ರೆ ಏನಾಗುತ್ತೆ ಅಂದರೆ ಅದು ತಿನ್ಬೇಕಾದ್ರೆ ನಮ್ಗೆ ಅದು ಸ್ಮೆಲ್ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಧನಿಯಾ ಒಂದನ್ನು ಸ್ಕಿಪ್ ಮಾಡಿದ್ದೀನಿ. ಈಗ ಸೆಂಟ್ರಲ್ಲಿ ಇಟ್ಕೊಂಡು ಬರೀ ನಾವು ಕೋನ್ ಥರ ಮಡ್ಚಬೇಕಾಗುತ್ತೆ. ಎರಡು ಮೂರು ಥರ ಎರಡು ಮಡ್ಚೋದು ಬೇಡ, ಒಂದನ್ನೇ ಫೋಲ್ಡ್ ಮಾಡ್ತೀವಲ್ವ, ಅದನ್ನು ನೀಟಾಗಿ ಫೋಲ್ಡ್ ಮಾಡಿದ್ರೆ ನಮ್ಮ ಪಪ್ಸು ಎಷ್ಟು ಚೆನ್ನಾಗಿ ಬಂತು ಅಂದರೆ ಇದೇ ರೀತಿಯೇ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ಇನ್ನೊಂದು ಮಾಡಿ ತೋರಿಸ್ತೀನಿ. ಇದನ್ನೆಲ್ಲ ನಾನು ನೀಟಾಗಿ ಜೋಡಿಸಿಟ್ಕೋತೀನಿ. ಸುಮ್ಮನೆ ಒಂದು ಫ್ಲೋ ಫೋಲ್ಡ್ ಮಾಡಿದ್ರೆ ಸಾಕು, ಟ್ರಯಾಂಗಲ್ ಥರ ಮಾಡಿದ್ರೆ ಸಾಕು. ಅದು ಸ್ಟಫಿಂಗ್ ಹೊರಗಡೆ ಬರಬಾರ್ದು ಅಷ್ಟೇನೆ, ಇನ್ನೇನಿಲ್ಲ. ಅದೇನು ಹೊರಗಡೆ ಬರೋದು ಇಲ್ಲ, ಯಾಕಂದರೆ ನಾವು ಮೈದಾ ಹಿಟ್ಟು ಹಾಕಿ ನಾವು ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿ ನಾವು ಪ್ರೆಸ್ ಮಾಡಿರೋದ್ರಿಂದ ಅದು ಹೊರಗಡೆ ಓಪನ್ ಆಗೋದಿಲ್ಲ. ನೋಡಿ, ಈ ಥರ ಎಲ್ಲ ನೀಟಾಗಿ ಮಾಡಿಕೊಂಡು ಒಂದು ಮೂರು ಸಲ ಮಾಡಿಕೊಂಡೆ ನಾನು. ಇಲ್ಲ ಅಂತಂದ್ರೂ ಅಷ್ಟು ಹಿಟ್ಟಲ್ಲಿ ನನಗೆ ಒಂದು ಹದಿನೈದರಿಂದ ಹದಿನಾರು ಪೀಸಸ್ ಆಗಿತ್ತು ನನಗೆ. ಮಕ್ಕಳಂತೂ ಖುಷಿಪಟ್ಟು ಹೊಟ್ಟೆ ತುಂಬ ತಿಂದರು, ಅಷ್ಟು ಚೆನ್ನಾಗಾಗಿತ್ತು. ನೋಡಿ, ಇದೆಲ್ಲ ನಾನು ಮಾಡಿ ಮಾಡ್ಕೊಂಡಿದ್ದೀನಿ. ಈ ಕಡೆ ಎಣ್ಣೆ ಕೂಡ ನಾನು ಬಿಸಿ ಮಾಡಿ ಇಟ್ಕೊಂಡಿದ್ದೆ. ಎಣ್ಣೆ ಬಿಸಿ ಆಗಲಿ, ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಎಣ್ಣೆ ಕಾದಿರಬೇಕು, ಯಾಕಂದರೆ ಅದು ದಪ್ಪ ಇರೋದ್ರಿಂದ ಎಣ್ಣೆ ಕಾದಿಲ್ಲ ಅಂತಂದರೆ ಎಣ್ಣೆ ಕುಡಿಯುತ್ತೆ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಇವಾಗ ನಾವು ಒಂದೊಂದನ್ನೇ ತೆಗೆದು ತೆಗೆದು ಆ ಎಣ್ಣೆ ಒಳಗಡೆ ಬಿಡ್ತಾ ಇರೋ ಆ ಲೇಯರು ಅದಾಗದೇ ಬಿಡ್ತಾ ಬರುತ್ತೆ ಲೇಯರು. ತುಂಬ ಯಾವುದೇ ರೀತಿ ಎಣ್ಣೆನೂ ಕೂಡ ಪಪ್ಸು ಕುಡ್ದಿರಲಿಲ್ಲ, ಯಾಕಂದರೆ ನಾವು ಅಷ್ಟು ಚೆನ್ನಾಗಿ ಎಣ್ಣೆ ಕಾಯಿಸಿ ಹಾಕ್ಬೇಕು. ನೋಡಿ, ಈ ಥರ ಅದು ಬಿಟ್ಕೊಂಡಾಗ ಲೇಯರ್ ಲೇಯರಾಗಿ ಅದಾಗದೇ ಬಂದ್ಬಿಡುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂತು ಅಂದರೆ, ಮಾಡ್ತಾ ಇದ್ದಂಗೆ ಒಂದೊಂದು ಒಂದೊಂದು ಟೇಸ್ಟ್ ಮಾಡಿ ಖಾಲಿನೇ ಆಯಿತು ನಮ್ಮ ಮನೇಲಿ. ತುಂಬ ಚೆನ್ನಾಗಿತ್ತು. ನಾನು ಇದು ಮೊದಲನೇ ಸಲ ಟ್ರೈ ಮಾಡಿದ್ದು, ಅಷ್ಟೇ ಕ್ರಿಸ್ಪಿಯಾಗಿ ಬಂದಿತ್ತು. ಏನು ಅಂತಂದರೆ ನಾವು ಮಾಡಿಟ್ಟು ಪರೋಟ ಮಾಡ್ಕೋತೀವಲ್ವ, ಚಪಾತಿನ ಲಟ್ಟಿಸ್ಕೋತೀವಲ್ವ, ಅದೊಂದೇ ಕೆಲಸ ಜಾಸ್ತಿ, ಬೇರೆ ಯಾವುದೇ ರೀತಿ ಕೆಲಸ ಇರೋದಿಲ್ಲ. ಹೆಲ್ದಿಯಾಗಿರುತ್ತೆ. ಮೈದಾ ಹಿಟ್ಟು ಏನು ಹೆಲ್ದಿ ಅನ್ಬೋದು, ಮಕ್ಕಳು ಹೊರಗಡೆ ತಿನ್ನೋದ್ಕಿಂತ ಮನೇಲೇ ತಿನ್ಬೋದಲ್ವ. ಹದಿನೈದು ದಿವ್ಸಕ್ಕೊಂದ್ಸಲ, ತಿಂಗಳಲ್ಲಿ ಒಂದು ಸಲ ಮಾಡಿಕೊಟ್ರೆ ಏನೂ ಮೋಸ ಆಗೋದಿಲ್ಲ. ನೋಡಿ, ನಾನು ಇದನ್ನೆಲ್ಲ ಮತ್ತೆ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಎತ್ತಿಟ್ಕೋತೀನಿ. ವೀಡಿಯೋ ಲೆಂತಿ ಆಗುತ್ತೆ ಅಂತೇಳಿ ನಾನು ಜಾಸ್ತಿ ಮಾಡೋದನ್ನ ತೋರಿಸ್ಲಿಲ್ಲ. ಈಗನೆಲ್ಲ ನಾನು ಇದನ್ನು ಎಲ್ಲನೂ ಎಣ್ಣೆಲಿ ಕರ್ದು ಇಟ್ಕೋತೀನಿ. ಎಲ್ಲ ಮಾಡ್ತಿದ್ದಂಗೆ ಒಂದೊಂದು ಟೇಸ್ಟ್ ಮಾಡೇ ಬಿಟ್ವಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಕ್ರಿಸ್ಪಿಯಾಗಿ ಲೇಯರ್ ಲೇಯರು ತುಂಬ ಚೆನ್ನಾಗಿ ಬಂದಿತ್ತು. ನಾನು ಇದನ್ನು ಮೊದಲನೇ ಸಲ ಟ್ರೈ ಮಾಡಿದ್ದು, ಅದು ಓವನ್ ಇಲ್ಲದೆ ಮಾಡಿದ್ದೀನಿ, ಎಣ್ಣೆಯಲ್ಲೇ ಮಾಡಿರೋಂಥ ಪಪ್ಸು. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ, ಇದೇ ಸ್ಟಫಿಂಗ್ ಜಾಗದಲ್ಲಿ ನೀವು ಬರೀ ಈರುಳ್ಳಿ ಕೂಡ ಹಾಕಿ ಮಾಡ್ಬೋದು. ಈರುಳ್ಳಿ ಹಾಕಿ ಮಾಡಿದ್ರೆ ಈರುಳ್ಳಿ ಪಪ್ಸ್ ಆಗುತ್ತೆ. ಇದಕ್ಕೆ ಪಪ್ಸಿಗೆ ಒಂದು ಗ್ರೀನ್ ಚಟ್ನಿ ಮಾಡೋಣ ಅಂತೇಳಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನಾನು ಗ್ರೀನ್ ಚಟ್ನಿ ಬೇಡ ಅಂದೆ, ನನ್ನ ಮಗಳು ನಾನು ಮಾಡ್ತೀನಿ ಮಮ್ಮಿ ಅಂದ್ಲು. ಹಾಗಾಗಿ ಇದನ್ನು ಮಗಳೇ ಮಾಡ್ತಾಯಿದ್ದಾಳೆ. ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಪುದೀನ ಸೊಪ್ಪು, ಎರಡು ಟೊಮೊಟೊ ಹಾಕಿದ್ದೀನಿ, ಒಂದು ಅರ್ಧ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಜಾಸ್ತಿ ಹಾಕ್ಬಾರ್ದು, ಸಿಹಿ ಬಂದ್ಬಿಡುತ್ತೆ. ಹಾಗಾಗಿ ಈರುಳ್ಳಿ ಕಮ್ಮಿ ಹಾಕಿ ಒಂದು ಮೂರು ಎಸಳು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇದಕ್ಕೆ ಸಾಸು, ಈ ಚಟ್ನಿ ಸೂಪರ್ ಕಾಂಬಿನೇಷನ್. ಮೂರು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಜೀರಿಗೆ, ಹಸಿ ಜೀರಿಗೆ ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಹಾಕಿ ನೈಸಿಗೆ ರುಬ್ಕೋಬೇಕಾಗುತ್ತೆ. ಹೆಂಗೆ ಅಂತ ನೀರು ಹಾಕೋದೇ ಬೇಡ, ಯಾಕಂದ್ರೆ ಟೊಮೊಟೊದಲ್ಲಿರೋ ನೀರಿನ ಅಂಶ ಇರುತ್ತಲ್ಲ, ಈ ಟೊಮೊಟೊ ಈರುಳ್ಳಿ ಅದೇ ನೀರು ಬಿಟ್ಕೊಳ್ಳುತ್ತೆ. ಇದನ್ನೆಲ್ಲ ನೈಸಿಗೆ ಪೇಸ್ಟ್ ಮಾಡಿಕೊಂಡು ಸರ್ವ್ ಮಾಡ್ತಾಯಿದ್ರೆ ಎಷ್ಟು ತಿಂದ್ವಿ ಅನ್ನೋದೇ ಗೊತ್ತಾಗಲ್ಲ. ಇನ್ನೂ ಬೇಕು ಇನ್ನೂ ಬೇಕು ಅನ್ನಿಸ್ತು. ಅಷ್ಟು ರುಚಿಯಾಗಿತ್ತು, ಟೇಸ್ಟಿಯಾಗಿತ್ತು. ಖಂಡಿತವಾಗ್ಲೂ ನೀವು ಇದನ್ನು ಒಂದು ಸಲ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಯಾವುದೇ ರೀತಿ ಬೇಕ್ರಿಗೆ ಹೋಗಿ ತಂದು ತಿನ್ನಬೇಕು ಅನ್ನೋ ಅವಶ್ಯಕತೆಯೇ ಇರೋದಿಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಹೇಗೆ ಮಾಡಿದ್ದೀನಿ ಪಪ್ಸ್ನ ಮನೇಲೇ ಓವನ್ ಇಲ್ದೇ ಅಂತ ವೀಡಿಯೋ ಡೀಟೇಲಾಗಿ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನನ್ನ ವೀಡಿಯೋನ. ದಯವಿಟ್ಟು ಎಲ್ಲ ಸ್ಕಿಪ್ ಮಾಡಬೇಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ನೋಡಿ ಎಷ್ಟು ಕ್ರಿಸ್ಪಿಯಾಗಿತ್ತು ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಕ್ರಿಸ್ಪಿಯಾಗಿ ಸೇಮ್ ಬೇಕ್ರಿಲಿ ಯಾವ ರೀತಿ ತಿಂತೀವೋ ಅದೇ ರೀತಿಯೇ ಬಂದಿತ್ತು, ಅಷ್ಟು ರುಚಿಯಾಗಿತ್ತು. ಇದನ್ನು ಒಂದು ಸಲ ಟ್ರೈ ಮಾಡಿ. ಹೋಗಿ ಬರ್ತೀನಿ, ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.